Shri Vyagreshwari ಸಂಖ್ಯಾಶಾಸ್ತ್ರ ಚಾನಲ್ ವೀಕ್ಷಕರಿಗೆ ನಾನು ನಿಮ್ಮ Chetan D V G, master numerologist, Reiki healer, tarot card reader ಮಾಡುವ ನಮಸ್ಕಾರಗಳು. ಈಗ ಮೊಬೈಲ್ ನಂಬರ್ ಸೀರೀಸ್ ನಡೀತಾ ಇದೆ, ತುಂಬಾ ಉಪಯೋಗ ಆಗ್ತಾ ಇದೆ ಅಂತ ತಿಳಿಸ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿಯವರೆಗೂ ನೂರ ಐವತ್ತು ಜನರ ಮೊಬೈಲ್ ಸಂಖ್ಯೆಯನ್ನ ಬದಲಾಯಿಸಿದೀರಾ, ಅದೇ ರೀತಿ ಒಳ್ಳೆಯ ರಿಸಲ್ಟ್ ಪಡ್ಕೊಳ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಒಳ್ಳೆ ಅಚೀವ್ಮೆಂಟ್ ಸಹ ಆಗ್ತಾ ಇದ್ದೀರಾ. ಹಾಗೆ ಕೆಲವರು ತಮ್ಮ ಮೊಬೈಲ್ ಸಂಖ್ಯೆಗೆ ರಿಪೋರ್ಟ್ ಹಾಕಿಸ್ಕೊಂಡು ಮೊಬೈಲ್ ಸಂಖ್ಯೆಯನ್ನ ತಗೊಳ್ತಾ ಇದ್ದೀರಾ, ಬಳಸ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಒಳ್ಳೆ ರಿಸಲ್ಟ್ ಪಡ್ಕೊಳ್ತಾ ಇದ್ದೀರಾ. ಅದೇ ರೀತಿ ತುಂಬಾ ಖುಷಿ ಆಗ್ತಾ ಇದೆ ಈ ವಿಚಾರ ಎಲ್ಲ. ಈಗ ಮೊಬೈಲ್ ನಂಬರ್ ಸೀರೀಸ್ ನಡೀತಾ ಇದೆ, ತುಂಬಾ ಉಪಯೋಗ ಆಗ್ತಾ ಇದೆ ಅಂತ ತಿಳಿಸ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿಯವರೆಗೆ ನೂರ ಐವತ್ತು ಜನರ ಮೊಬೈಲ್ ಸಂಖ್ಯೆಯನ್ನ ಸಹ ಬದಲಾಯಿಸಿದ್ದೀರಾ. ಅದೇ ರೀತಿ ಒಳ್ಳೆ ರಿಸಲ್ಟ್ ಪಡ್ಕೊಳ್ತಾ ಇದ್ದೀರಾ, ಪಡ್ಕೊಂಡಿದ್ದೀರಾ, ಒಳ್ಳೆ ಅಚೀವ್ಮೆಂಟ್ ಸಹ ಹಾಕಿದ್ದೀರಾ. ಹಾಗೆ ಕೆಲವರು ರಿಪೋರ್ಟ್ ಹಾಕಿಸ್ಕೊಂಡು ಸಹ ಮೊಬೈಲ್ ನಂಬರ್ ತಗೊಳ್ತಾ ಇದ್ದೀರಾ ನಿಮ್ಮ ಜನ್ಮ ದಿನಾಂಕದ ಪ್ರಕಾರ. ಮತ್ತೆ ಹೇಳಿದಾಗ ಬಳಸ್ತಿರಲ್ಲ, ಅದರಂತೆ ರಿಸಲ್ಟ್ ಪಡ್ಕೊಳ್ತಿದ್ದೀರಲ್ಲ, ತುಂಬಾ ಖುಷಿ ಆಗ್ತದೆ ಈ ವಿಚಾರಗಳನ್ನ ಕೇಳಿ. ಮತ್ತೆ ದೇವರು ನೇರವಾಗಿ ಬಂದು ತಿಳಿಸೋಕ್ಕಾಗಲ್ಲ, ನಮಗೆ ತಿಳಿದು ತಿಳಿಯದೆ ತಪ್ಪು ಮಾಡಿರ್ತೇವೆ. ದೇವರು ಯಾರದ್ದೋ ಮೂಲಕ ಇಂತಹ ವಿಚಾರಗಳನ್ನ ತಿಳಿಸ್ತಾ ಇರ್ತಾನೆ ಅಂತ ಗಮನ ಗಮನದಲ್ಲಿ ಇಟ್ಕೊಂಡು ಅರ್ಥಕೊಂಡು ಬದಲಾದ್ರೆ ಒಳಿತು ಅಂತ ತಿಳಿಸೋಕೆ ಇಷ್ಟಪಡ್ತೇನೆ. ನೋಡಿ, ಇಂತಹ ಸಂಖ್ಯೆ ಯಾರತ್ತಾದ್ರೂ ಇದ್ರೆ ದಯವಿಟ್ಟು, ಮತ್ತೆ ಎಸ್ಪೆಷಲಿ ಫೈನಾನ್ಸ್ ಏನಾದ್ರು ಮಾಡ್ತಾ ಇದ್ರೆ ಇಂತಹ ಸಂಖ್ಯೆಯನ್ನ ದಯವಿಟ್ಟು ದೂರ ಇಡಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಫೈನಾನ್ಸ್ ವಿಷಯ ಅಂತ ಬಂದ್ರೆ ಈ ನಂಬರ್ನ ಅವಾಯ್ಡ್ ಮಾಡೋದು ತುಂಬಾ ಉತ್ತಮ ಅಂತ ಹೇಳ್ತೇನೆ. ಯಾಕೆಂದ್ರೆ ರಿಸ್ಕ್ ಫ್ಯಾಕ್ಟರ್ ಆಗಿರ್ತಾರೆ ಇಂತಹ ವ್ಯಕ್ತಿಗಳು. ಈ ಮೊಬೈಲ್ ನಂಬರ್ ಯಾರು ಯೂಸ್ ಮಾಡ್ತಾ ಇರ್ತಾರೆ ಇವರು ರಿಸ್ಕ್ ಟೇಕರ್. ಅಂದ್ರೆ ರಿಸ್ಕ್ ಅಂದ್ರೆ ಕೊಟ್ಟಿರೋ ದುಡ್ಡಿಗೆ ಬಡ್ಡಿ ಬರದೇ ಇರೋ ತರಹ ಆಗೋದು, ಅಥವಾ ಕೊಟ್ಟಿರೋ ದುಡ್ಡು ಬೇಗ ಕೊಡದೇ ಇರುವ ತರಹ ಕೇಳಿ ಕೇಳಿ ಸಾಕಾಗುತ್ತೆ ನೋಡಿ ನಿಮ್ಗೆ. ನಿಮ್ಮ ದುಡ್ಡನ್ನ ನೀವು ಕೊಟ್ಟು ಕೇಳಕ್ಕೆ ಹೋದ್ರೆ ಬೇಗ ಕೊಡಲ್ಲ, ಅಥವಾ ಹಲವಾರು ಬಾರಿ ತಮ್ಮ ದುಡ್ಡನ್ನ ವೇಸ್ಟ್ ಮಾಡಿಕೊಂಡಿದ್ದೀರಿ ಅಂತಾನೆ ಹೇಳ್ಬೋದು. ಮತ್ತೆ ಇಂತಹ ವ್ಯಕ್ತಿ ಮತ್ತೆ ಇಂತಹ ವ್ಯಕ್ತಿಗಳು ತುಂಬಾ ಧೈರ್ಯವಂತರಾಗಿರ್ತಾರೆ ಅಂತಾನೆ ಹೇಳ್ಬೋದು. ರಾಹು ಮತ್ತೆ ಮಂಗಳ ಅಂದ್ರೆ ಎರಡು ಗ್ರಹಗಳು ವೆರಿ ಸ್ಟ್ರಾಂಗ್ ಅಂತಾನೆ ಹೇಳ್ಬೋದು. ಅದೇ ರೀತಿ ತಮಗೂ ಸಹ ತುಂಬಾ ಎಫರ್ಟ್ ಸಹ ಹಾಕೋಕೆ ಈ ಗ್ರಹಗಳು ಈ ಮೊಬೈಲ್ ಸಂಖ್ಯೆಯಿಂದ ಒತ್ತಡ ಆಗ್ತಾ ಇದೆ ಅಂತ ಹೇಳ್ಬೋದು. ದಯವಿಟ್ಟು ಇಂತಹ ಮೊಬೈಲ್ ಸಂಖ್ಯೆ ಅವಾಯ್ಡ್ ಮಾಡಿ, ಆದಷ್ಟು ಬೇಗ ನಿಮ್ಮ ಜನ್ಮ ದಿನಾಂಕಕ್ಕೆ ಹೊಂದಾಣಿಕೆಯಾಗುವಂತಹ ಮೊಬೈಲ್ ಸಂಖ್ಯೆಗಳನ್ನ ಪರಿಗಣಿಸಿ ಯಾವ ತರ ಮೊಬೈಲ್ ನಂಬರ್ ತಗೋಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದನ್ನ ತಿಳ್ಕೊಂಡು ರಿಪೋರ್ಟ್ ಹಾಕಿಸ್ಕೊಂಡು ತಮ್ಮ ಜನ್ಮ ದಿನಾಂಕದ ಪ್ರಕಾರ ಒಳ್ಳೆಯ ರಿಸಲ್ಟ್ ಕೊಡುವಂತಹ ಸಂಖ್ಯೆಗಳನ್ನ ಬಳಸಿ ಅಂತ ತಿಳಿಸ್ತಾ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ, ಹಾಗೂ ಈ ವಿಚಾರ ಹಲವಾರು ಜನಕ್ಕೆ ಶೇರ್ ಮಾಡಿ, ಯಾಕೆಂತ ಅಂದ್ರೆ ಎಲ್ಲರಿಗೂ ಸಹ ಈ ವಿಚಾರ ಉಪಯೋಗ ಆಗ್ಲಿ ಅಂತ ತಿಳಿಸ್ತಾ ಈ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.